ಈಗ ಒಂದೆರಡು ವರ್ಷ ಕೆಳಗೆ ನನ್ನ ಸ್ನೇಹಿತರೊಬ್ಬರು ಖ್ಯಾತ ಹಿಂದಿ ಚಲನಚಿತ್ರ ನಟ ಶ್ರೀ ಅನುಪಮ್ ಖೇರ್ ಅವರು ಬರೆದಂಥ ಪುಟ್ಟ ಲೇಖನವನ್ನು ನನಗೆ ಕಳಿಸ್ಕೊಟ್ರು. ಲೇಖನ ಪುಟ್ಟದಾದದ್ದು, ಅದು ತುಂಬ ಮನೋಜ್ಞವಾದಂಥ ಪ್ರಸಂಗ. ಅದನ್ನು ಖೇರ್ ಬಾಯಲ್ಲೇ ಕೇಳಬೇಕು. ಅವರು ಬರೆದು ಹೇಗಿತ್ತು ಆ ಲೇಖನ ಅದನ್ನೇ ನಿಮ್ಗೆ ಹೇಳ್ತೇನೆ. ಇದು ನಾನು ಅನಾಮಧೇಯನಾಗಿ ಮುಂಬೈಯಲ್ಲಿ ಒದ್ದಾಡ್ತಿದ್ದ ದಿನಗಳ ಕಥೆ ಖೇರ್ ಹೇಳಿದ್ದಿದ್ದು. ರಾಷ್ಟ್ರೀಯ ನಾಟಕ ಶಾಲೆಯಿಂದ ಡಿಪ್ಲೊಮಾ ಪಡ್ಕೊಂಡೆ. ನಂತರ ಲಖನೌದಲ್ಲಿ ಕಾಲೇಜ್ ಒಂದರಲ್ಲಿ ಶಿಕ್ಷಕನಾಗಿ ಕೆಲವು ದಿವಸ ಪಾಠ ಮಾಡಿ, ನನ್ನ ಹುಚ್ಚಿದ್ದದ್ದು ಸಿನಿಮಾ, ಅದಕ್ಕೋಸ್ಕರ ಅದನ್ನು ಬಿಟ್ಟು ಮುಂಬೈಗೆ ಬಂದೆ. ಹೇಗಾದರೂ ಮಾಡಿ ಹಿಂದಿ ಚಲನಚಿತ್ರಗಳಲ್ಲಿ ಅವಕಾಶ ಗಿಟ್ಟಿಸ್ಕೋಬೇಕು ಅನ್ನೋದೊಂದೇ ನನ್ನ ಜೀವನದ ಗುರಿಯಾಗಿತ್ತು. ಆಗ ನಾನು ಬಹಳ ತೆಳ್ಳಗಿದ್ದೆ. ಜೋರಾಗಿ ಗಾಳಿ ಬಿಟ್ಟರೆ ನೀವು ಮೇಲೆ ಹಾರಿ ಹೋಗ್ತಿ ಅಂತ ತಮಾಷೆ ಮಾಡ್ತಾ ಇದ್ರು ಸ್ನೇಹಿತರು. ಅದಲ್ಲದೆ ನನ್ನ ತಲೆ ಬಹು ಬೇಗ ಬೋಳಾಗ್ತಾ ಇತ್ತು. ನನ್ನ ಹತ್ರ ದುಡ್ಡಾಗ್ಲಿ ಇರೋದಕ್ಕೊಂದು ಜಾಗ ಆಗಲಿ ಇರಲಿಲ್ಲ. ಆದರೆ ನನ್ನ ಬಳಿ ಸಮೃದ್ಧವಾದಂಥ ಆತ್ಮವಿಶ್ವಾಸ ಇತ್ತು, ನನ್ನ ನಟನಾ ಶಕ್ತಿಯಲ್ಲಿ ನಂಬಿಕೆ ಇತ್ತು. ಇವೆರಡೇ ನನ್ನ ಬಂಡವಾಳಗಳು, ಮತ್ತೇನಿಲ್ಲ. ಕೆಲವು ದಿವಸ ಎಲ್ಲ ಪ್ರಯತ್ನ ಮಾಡಿದೆ, ಯಾವುದೂ ನಡೀಲಿಲ್ಲ. ನಂತರ ಇರುವಂಥ ಆತ್ಮವಿಶ್ವಾಸ ಕೂಡ ಕರಗ್ತಾ ಕರಗ್ತಾ ಬಂತು, ನನ್ನ ತಲೆ ಕೂದಲಿನ ಹಾಗೆ. ಇರೋದಕ್ಕೊಂದು ಸ್ಥಳ ಇಲ್ಲ, ಆದ್ರಿಂದ ನಾನು ಯಾರ್ಯಾರು ಪರಿಚಯ ಇದ್ದಾರೋ ಅವರೆಲ್ಲರ ಮನೆಗೂ ಹೋದ್ವಿ, ಅಲ್ಲೇ ಇರ್ತಿದ್ದೆ. ಎಲ್ಲಿವರೆಗೆ ಹೋದೆ, ಅವ್ರಿಗೇನು ನಾನು ಬರೋದು ಇಷ್ಟ ಇಲ್ಲ ಅನ್ನೋದ್ರ ತನಕ ಅವ್ರ ಮನೆಗೆ ಹೋಗಿದ್ದೆ. ನಾನು ಬೇರೆ ದಾರಿ ಇರಲಿಲ್ಲ. ಯಾರ್ಯಾರ ಪರಿಚಯ ಇತ್ತು ಎಲ್ಲರ ಕಡೆದ್ದು ಸಾಲ ಮಾಡಿದ್ದೆ. ಇದು ನನಗೆ ಉಳಿದದ್ದ ಒಂದೇ ದಾರಿ ಅಂದ್ರೆ ಮುಂಬೈನ ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ವಸತಿ ಮಾಡಿ ಅಲ್ಲೇ ಮಲಗೋದು. ಯಾವ ನಿರ್ಮಾಪಕರು ನನಗೆ ಅವಕಾಶ ಕೊಡಲಿಲ್ಲ. ನನ್ನ ಭವಿಷ್ಯದ ಬಗ್ಗೆ ಚಿಂತೆ ಆಗ್ತಾ ಇತ್ತು. ಮನಸ್ಸಿಗೆ ತಳಮಳ. ಆ ತಳಮಳ ನೀಗಿಸೋದಕ್ಕೆ ಒಂದು ಉಪಾಯ ಕಂಡುಕೊಂಡಿದ್ದೆ ನಾನೇ. ಏನದು ಉಪಾಯ? ಗೊತ್ತು ಗುರಿ ಇಲ್ಲದೆ ಮುಂಬೈನ ಲೋಕಲ್ ರೈಲಲ್ಲಿ ಸುತ್ತಾ ಇದ್ದೆ. ಮುಂಬೈನ ಲೋಕಲ್ ಟ್ರೈನ್. ಬಾಂದ್ರಾದಲ್ಲಿ ರೈಲ್ ಹತ್ತು ಕುಳಿತರೆ ಚರ್ಚ್ ಗೇಟ್ವರೆಗೂ ರೈಲಲ್ಲಿ ಹೋಗೋದು. ಅಲ್ಲಿ ಪ್ಲಾಟ್ಫಾರ್ಮ್ ಮೇಲೆ ಕುಳಿತು ಹೋಗಿ ಬರೋರನ್ನ ಗಮನಿಸೋದು, ನಂತರ ಮತ್ತೆ ರೈಲ್ ಹಿಡಿದು ಬಾಂದ್ರಾಕ್ಕೆ ಮರಳಿ ಬರೋದು. ಹೀಗೆ ನಾನು ಯಾವಾಗಲೂ ಜನರ ಮಧ್ಯೆ ಇರೋದಕ್ಕೆ ಬಯಸ್ತಾ ಇದ್ದೆ. ಯಾಕೆ ಗೊತ್ತಾ? ನಾನು ಒಬ್ಬನೇ ಆಗಿದ್ದಾಗ ನನ್ನ ಅಸಫಲತೆ, ಭವಿಷ್ಯದ ಹೆದರಿಕೆ ನನ್ನನ್ನು ಕಾಡ್ತಾ ಇದ್ದು. ಒಂದಿನ ಹೀಗೆ ಬಾಂದ್ರಾಕ್ ಮರಳಿ ಬರುವಾಗ ನನ್ನ ಪಕ್ಕದಲ್ಲಿ ಕುಳಿತಿದ್ದ ಮನುಷ್ಯ ಒಬ್ಬ ನನ್ನ ಗಮನ ಸೆಳೆದ. ಅವನು ನೋಡಿದ್ರೆ ಒಂದು ಬಿಳಿ ಶರ್ಟು ಪೈಜಾಮ ಹಾಕಿದ್ದಾನೆ, ಕಣ್ಣಿಗೆ ಕಪ್ಪು ಕನ್ನಡಕ ಹಾಕಿದ್ದಾನೆ. ಕಿಟಕಿಯಿಂದ ಆಚೆ ನೋಡ್ತಾ ಒಂದು ಹಳೆಯ ಹಿಂದಿ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದಾನೆ. ಏಕಾಏಕಿ ಆತ ನನ್ನ ಕಡೆ ನೋಡದೇನೆ, ಯಾಕೆ ತಳಮಳ ಮನಸ್ಸಿನಲ್ಲಿ ಅಂತ ಕೇಳ್ದ.
ನನ್ನ ತಳಮಳ ಅಂತ ನಿಮಗೆ ಹೆಂಗೆ ಗೊತ್ತಾಯ್ತು ಅಂತ ಖೇರ್ ಕೇಳಿದ್ರು. ಅದಕ್ಕೆ ಅವನು, ನೀನು ಚರ್ಯ ನೋಡಿದ್ರೆ ತಿಳಿಯೋದಿಲ್ವಾ ಅಂತ ಕೇಳ್ದ. ಒಂದೆರಡು ನಿಮಿಷ ನಂತರ ಆತನೇ ಹೇಳಿದ, ನೋಡೋ, ಬಣ್ಣ ಬಣ್ಣದ ಬಟ್ಟೆ ಹಾಕೋ, ಮನಸ್ಸಿನ ಖಿನ್ನತೆ ಕಮ್ಮಿ ಆಗ್ತದೆ ಅಂದ. ನಾನು ನೋಡ್ಕೊಂಡೆ, ನಾನು ಕೆನೆ ಬಣ್ಣದ ಕೊಳಕಾದ ಟೀ ಶರ್ಟ್ ನೋಡ್ಕೊಂಡೆ, ಕೊಳಕಾಗಿ ಹೋಗಿತ್ತದು. ಕೆಲವೊಂದು ಬಾರಿ ಬಣ್ಣದ ಬಟ್ಟೆ ನಿನ್ನ ಮನೋಭಾವ ಬದಲಿಸ್ತದೆ, ಮನಸ್ಸನ್ನು ಧನಾತ್ಮಕ ಮಾಡ್ತದೆ ಅಂದ. ತಕ್ಷಣ ನಾನು ಕೇಳಿದೆ ಅವನಿಗೆ, ನೀನ್ ಯಾಕೆ ಬಿಳಿ ಬಣ್ಣದ ಬಟ್ಟೆ ಹಾಕೊಂಡಿದ್ದಿ? ಅವನು ಹೇಳ್ದ, ನನ್ನ ಮನಸ್ಸಲ್ಲಿ ತಳಮಳವೇ ಇಲ್ವಲ್ಲ ಅಂದ. ಅದೊಂದು ರೈಲ್ವೆ ನಿಲ್ದಾಣ ಬಂತು. ಆತ ಜನರನ್ನು ತಳ್ಕೊಂಡು ಬಾಗಿಲ ಕಡೆಗೆ ಹೋದ. ಯಾರೋ ಇವನು ನೋಡಿ, ಏಯ್, ಕಣ್ ಕಾಣೋದಿಲ್ಲೇನೋ, ನನ್ನ ಕಾಲ್ ಮೇಲೆ ಊರು ನಡೀತಿದ್ಯಾ ಅಂದ್ರು. ಈತ ಕ್ಷಮಿಸಿ, ನನ್ನ ಕಣ್ಣು ಕಾಣಿಸೋದಿಲ್ಲ ಅಂತ ಕೆಳಗಿಳಿದು ಹೋದ. ನನಗೆ ಆಶ್ಚರ್ಯ, ಕಣ್ಣೇ ಕಾಣದಂಥ ಮನುಷ್ಯ ಅದು ಹೇಗೆ ನನ್ನ ಬಟ್ಟೆ ಬಣ್ಣವಂತ ತಿಳ್ಕೊಂಡ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸಿನ ತಳಮಳವಂತ ತಿಳ್ಕೊಂಡ ಅನ್ನೋದು ನನಗೆ ಇವತ್ತಿಗೂ ಆಶ್ಚರ್ಯ ಆಗತ್ತೆ. ಬಾಲ್ಯದಿಂದಲೇ ಕುರುಡನಾದಂಥ ಒಬ್ಬ ವ್ಯಕ್ತಿ ಅವನ ಮನಸ್ಸಲ್ಲೇ ತಳಮಳ ಇಲ್ಲದೆ ಇದ್ದಾಗ, ಸ್ಥಿರತೆ ನೆಲೆಯಾಗಿದ್ದಾಗ ನನಗ್ಯಾಕೆ ತಳಮಳ ಅಂತ ಅನಿಸ್ತು. ಅವತ್ತೇ ನಾನು ತೀರ್ಮಾನ ಮಾಡಿದೆ, ಈ ಹೆದರಿಕೆಯ ಅಸಫಲತೆಯ ಜೀವನದಿಂದ ಕೊಡೋಕೊಂಡು ಮೇಲೆ ಏಳಬೇಕು. ಅವತ್ತಿಂದ ನಾನು ಮನಸ್ಸು ಆತ್ಮವಿಶ್ವಾಸ ತುಂಬಿಕೊಂಡು ಎಂದೂ ತೊಳಲಾಟ ಇಲ್ಲದೆ ಬದುಕಿದ್ದೇನೆ ಅಂತ ಹೇಳ್ತಾರೆ. ಅನುಪಮ್ ಖೇರ್ ಲೇಖನ ಕಣ್ಣು ತರಿಸುವಂತಹದ್ದು. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಕಷ್ಟ ಬರ್ತವೆ, ಆಗ ದಿಕ್ಕು ತೋರದ ಹಾಗಾಗ್ತದೆ. ಆದ್ರೆ ನೆನಪ ಇಡಬೇಕಾದದ್ದೇನೆಂದ್ರೆ, ಯಾವುದೇ ತೊಂದರೆ ಬಂದರೂ ಕೂಡ ಅವೆಲ್ಲ ಸಣ್ಣ ದೊಡ್ಡ ಮೋಡಗಳ ನೆರಳುಗಳಿದ್ದ ಹಾಗೆ. ಮೋಡಗಳು ಸದಾಕಾಲ ಇರೋದಿಲ್ಲಲ್ಲ, ಅವು ಕೆಲ ಕಾಲದ್ದು ಚದರಿ ಹೋದಾಗ ಮತ್ತೆ ಸೂರ್ಯನ ಬೆಳಕಿನ ಹೂನಗೆ ಮೈ ತಟ್ಟುತ್ತದೆ, ಬಹಳ ಬೆಳಕಾಗ್ತದೆ. ಆದರೆ ಅದಕ್ಕೆಲ್ಲ ತಾಳ್ಮೆ ಬೇಕು. ಸೋತಾಗ, ದಿಕ್ಕು ತೋರದೆ ಇದ್ದಾಗ ಒಂದು ಮಾತು ನೆನಪಿಟ್ಕೋಬೇಕು, ಈ ಕಷ್ಟದ ಸಮಯ ಕೂಡ ಶಾಶ್ವತವಾಗಿರೋದಲ್ಲ, ಇದಕ್ಕೊಂದು ಕಾಲ ಬರುತ್ತೆ, ಅದು ಕೊಚ್ಚಿಕೊಂಡು ಹೋಗುತ್ತೆ, ಮತ್ತೆ ಬೆಳಕು ಬರ್ತದೆ, ಸಂಭ್ರಮ ಬರ್ತದೆ ಜೀವನದಲ್ಲಿ ಅಂತ.